ಅವರು ಈ ಪೆರಿಫರಲ್ ಏನು ಕ್ಯಾನ್ಸರ್ ಕೇಂದ್ರ ಕಟ್ಟಡನ ನಾವು ಕಟ್ತಾ ಇದ್ದೀವಿ ಮತ್ತು ಆ ಸಂಸ್ಥೆಯನ್ನು ಮೈಸೂರು ನಗರಕ್ಕೆ ಆ ಯೂನಿಟ್ ಬರೋದಕ್ಕೆ ಕಾರಣಕರ್ತರು ಮತ್ತು ಅದ್ರ ಪೂರ್ಣ ಪ್ರಮಾಣವಾದಂಥ ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ ವಹಿಸ್ಕೊಂಡಿರುವಂಥ ಡಾಕ್ಟರ್ ಲೋಕೇಶ್ ಅವರು ಇವತ್ತಿಲ್ಲಿ ಬಂದಿದ್ದಾರೆ. ಅವರು ನಿಮಗೆ ಸವಿವರವಾಗಿ ಈ ಈ ಏನು ಈ ಪ್ರಾಜೆಕ್ಟ್ ವಿಚಾರವನ್ನು ತಮಗೆ ತಿಳಿಸ್ತಾರೆ. ಅದೇ ರೀತಿ ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ನ ಡೀನ್ ಮತ್ತು ಡೈರೆಕ್ಟರ್ ಆದಂಥ ದ್ರಾಕ್ಷಾಯಿಣಿ ಮೇಡಮ್ ಅವರನ್ನು ಬಂದಿದ್ದಾರೆ. ಅವರೂ ನಿಮಗೆ ವಿವರವನ್ನು ಕೊಡ್ತಾರೆ. ಮತ್ತು ನಮ್ಮ ಮೈಸೂರು ನಗರದ ವಾಸಿಗಳು ಮತ್ತು ನಮ್ಮ ಮೈಸೂರು ಕಾರ್ಪೊರೇಷನಲ್ಲಿ ಸಿ ಎಚ್ ಒ ಆಗಿದ್ದಂಥವ್ರು, ಮೈಸೂರು ಜಿಲ್ಲೆಗೆ ಡಿ ಎಚ್ ಒ ಆಗಿದ್ದಂಥವ್ರು, ಮತ್ತು ಈಗ ನಮ್ಮ ಜೊತೆಲಿ ಒಬ್ಬ ರಾಜಕಾರಣಿಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಡಾಕ್ಟ್ರು, ಸ್ವತಃ ಡಾಕ್ಟ್ರು ಆಗಿದ್ದಂಥ ನಮ್ಮ ಎಮ್ ಎಲ್ ಸಿಗಳಾದಂಥ ತಿಮ್ಮಯ್ಯನವರು ಸಹ ಇವತ್ತು ಬಂದಿದ್ದಾರೆ. ಅವರೂ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ನ ಇಟ್ಕೊಂಡು ಈ ಈ ಪ್ರಾಜೆಕ್ಟ್ನ ಮೈಸೂರಿಗೆ ತರಬೇಕು ಅಂತ ನನ್ನ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಮನವೊಲಿಸಿ ತರೋದ್ರಲ್ಲಿ ಅವ್ರನ್ನೂ ಪ್ರಮುಖ ಕಾರಣಕರ್ತರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಡಾಕ್ಟರ್ ಶೇಖರಣ್ಣವ್ರನ್ನು ಇವತ್ತು ಬಂದಿದ್ದಾರೆ. ನಮಗೆ ಎಲ್ಲ ಮೈಸೂರು ನಗರದ ಯಾರು ಪ್ರಮುಖವಾದಂಥ ಹುದ್ದೆಯಲ್ಲಿರುವಂಥ ಈ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಪ್ರಮುಖ ಹುದ್ದೆಯಲ್ಲಿರುವಂಥವ್ರು ಎಲ್ಲರನ್ನೂ ನಮಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತಾಯಿದ್ದಾರೆ. ಇವತ್ತು ಕ್ಯಾನ್ಸರ್ ಹಾಸ್ಪಿಟ್ಲು ಮೈಸೂರು ನಗರಕ್ಕೆ ಬರ್ತಾ ಇರೋದು ನಾವೆಲ್ಲರೂ ಖುಷಿ ಪಡಬೇಕಾಗಿರುವಂಥ ವಿಚಾರ. ಏಕೆಂದರೆ ನನಗೆ ಡಾಕ್ಟರ್ ಲೋಕೇಶ್ ಅವರು ಹೇಳ್ತಾಯಿದ್ರು, ಪ್ರತಿ ತಿಂಗಳು ಹತ್ತು ಸಾವಿರ ಜನ ಕಿದ್ವಾಯಿ ಹಾಸ್ಪಿಟ್ಲಿಗೆ ಬಂದು ಎನ್ರೋಲ್ ಆಗ್ತಾಯಿದ್ದಾರೆ ನಮ್ಮ ಬೆಂಗಳೂರು ಕಿದ್ವಾಯಿ ಹಾಸ್ಪಿಟ್ಲಿಗೆ ಕ್ಯಾನ್ಸರ್ ಕಾಯಿಲೆ ಇರೋದ್ರಿಂದ. ಅದ್ರ ಜೊತೆಗೆ ಪ್ರೈವೇಟ್ ಹಾಸ್ಪಿಟ್ಲುಗಳಿಗೆ ಒಂದು ಎಂಟತ್ತು ಸಾವಿರ ಜನ ಹೋಗ್ತಾರೆ. ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ಜನ ಮೈಸೂರು ರೀಜನ್ನಿಂದ ಬೆಂಗಳೂರಿಗೆ ಬಂದು ಅವರು ಚಿಕಿತ್ಸೆಯನ್ನು ಪಡೆಯೋದು ತುಂಬ ಕ್ಲಿಷ್ಟಕರವಾದಂಥ ವಿಚಾರ. ಹಾಗಾಗಿ ಮೈಸೂರು ನಗರದಲ್ಲಿ ಒಂದು ಕ್ಯಾನ್ಸರ್ ಕೇಂದ್ರವನ್ನು ಕಿದ್ವಾಯಿಯಿಂದ ಮಾಡಲೇಬೇಕು ಅಂತ ಅಂದ್ಬಿಟ್ಟು ತೀರ್ಮಾನವನ್ನು ಮಾಡಿ ನಮ್ಮ ಮೈಸೂರು ನಗರಕ್ಕೆ ಇವತ್ತು ಕೊಡ್ತಾಯಿದ್ದಾರೆ. ಮೈಸೂ ಯಾರಿಗೆ ಇನ್ನು can cancer ಪೇಷಂಟ್ಸ್ಗಳು ನಮ್ಮ ಮೈಸೂರು ನಗರದಲ್ಲಿ ಮತ್ತು ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಈ ಐದು ಜಿಲ್ಲೆಯವ್ರಿಗೂ ತುಂಬ ಅನುಕೂಲವಾಗುವಂಥ ವಿಚಾರ ಇದು. ಈಗಾಗಲೇ ನಲವತ್ತೊಂಬತ್ತು ಕೋಟಿ ರೂಪಾಯಿನ ಈ ಆಸ್ಪತ್ರೆಗೆ ಮೀಸಲಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ.
ಮತ್ತು ಈ ಇದನ್ನು ಈ ಕಂಟ್ರಾಕ್ಟ್ನ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನ ಪಿ ಡಬ್ಲ್ಯೂ ಡಿ ಸೆಕ್ಷನ್ನಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿರುವಂಥ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳಿಗೆ ಇದನ್ನು ವಹಿಸಿದ್ದಾರೆ. ಇದ್ರ ಕಂಟ್ರಾಕ್ಟ್ರು ದಿನೇಶ್ ಕಾರ್ಲೆ ಅಂತ ಈಗಾಗಲೇ ಟೆಂಡರ್ ಆಗಿದೆ. ನಾಳೆಯಿಂದ ಕೆಲಸವನ್ನು ಶುರು ಮಾಡ್ತಾರೆ. ನಾಳೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು, ಹಾಗೆಯೇ ಇನ್ನೊಬ್ಬರು ಪಶುಸಂಗೋಪನೆ ಸಚಿವರಾದಂಥ ವೆಂಕಟೇಶಣ್ಣವರು, ಮೂರು ಜನನು ಬಂದು ನಾಳೆ ಈ ಈ ಕಾರ್ಯಕ್ರಮವನ್ನು ಶಂಕುಸ್ಥಾಪನೆ ಮಾಡಿ ನಾಳೆಯಿಂದ ಕೆಲಸವನ್ನು ಶುರು ಮಾಡುವಂಥ ಕೆಲಸ ಆಗುತ್ತೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಇರಬೇಕು. ಮತ್ತು ಕಿದ್ವಾಯಿ ಏನು ಕಿದ್ವಾಯಿದು ಒಂದು ಸೆಂಟ್ರು ನಮ್ಮ ಮೈಸೂರಿಗೆ ಬರ್ತೈತೆ, ಅದ್ರದ್ದು ಎಲ್ಲ ವಿವರಣೆಯನ್ನು ನಮ್ಮ ಡಾಕ್ಟ್ರು ಕೊಡ್ತಾರೆ, ಲೋಕೇಶ್ ಅವರು. ಏನೇನು ಬರುತ್ತೆ, ಯಾವ್ಯಾವ ಮಿಷಿನರೀಸ್ಗಳು ಬರ್ತದೆ, ಮತ್ತು ಏನು ಉಪಯೋಗ ಆಗುತ್ತೆ ಕ್ಯಾನ್ಸರಲ್ಲಿ ಇರುವಂಥ ಕಾಯಿಲೆಗಳಿಗೆ ಯಾರ್ಯಾರಿಗೆ ಉಪಯೋಗ ಆಗುತ್ತೆ ಅನ್ನೋದೆಲ್ಲವನ್ನೂ ಸವಿವರವಾಗಿ ಇವತ್ತು ತಿಳಿಸ್ತಾರೆ. ಈಗ ಮ ನಮ್ಮ ಡಾಕ್ಟ್ರು ಲೋಕೇಶ್ ಅವರು ಮಾತಾಡ್ತಾರೆ. ಅವ್ರು ಮಾತಾಡಿದ ನಂತರ ನಮ್ಮ ಎಮ್ ಎಲ್ ಸಿ ತಿಮ್ಮಯ್ಯನವ್ರನ್ನು ಮಾತಾಡ್ತಾರೆ. ಈಗಾಗಲೇ ನಮ್ಮ ಮೈಸೂರು ನಗರಕ್ಕೆ, ಅದರಲ್ಲೂ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಸಿದ್ದರಾಮಯ್ಯ ಸಾಹೇಬರು ಹೆಚ್ಚು ಕಡಿಮೆ ಮುನ್ನೂರು ಕೋಟಿಯಷ್ಟು ದುಡ್ಡನ್ನ ಈಗಾಗಲೇ ಕೊಟ್ಟಿದ್ದಾರೆ. ಈಗ ನಮ್ಮ ಮಹಾರಾಣಿ ಮಹಿಳಾ ವಿದ್ಯಾರ್ಥಿ ನಿಲಯಕ್ಕೆ ನೂರ ಕೋಟಿ ರೂಪಾಯಿ ಈಗಾಗಲೇ ಅಪ್ರೂವಲ್ ಮಾಡಿದ್ದಾರೆ. ಕಿದ್ವಾಯಿ ಹಾಸ್ಪಿಟ್ಲಿಗೆ ಐವತ್ತು ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದಾರೆ.
ಶಿವಮೊಗ್ಗನೂ ಆಯ್ತು ಎರಡು ವಾರದಿಂದ.
ನಮ್ಮ ಮೈಸೂರು ಮಾತ್ರ ಹೇಳ್ತಾರೆ. ಜೊತೆಗೆ ಮಹಾರಾಣಿ ಸೈನ್ಸ್ ಕಾಲೇಜು ಮತ್ತು ಆರ್ಟ್ಸ್ ಕಾಲೇಜು ಆ ಬಿಲ್ಡಿಂಗ್ ಎನ್ಹ್ಯಾನ್ಸ್ ಮಾಡೋದಕ್ಕೆ ಕ್ಲಾಸ್ ರೂಮ್ಸ್ಗಳನ್ನ ಅದಕ್ಕೆ ಹೆಚ್ಚು ಕಡಿಮೆ ಎಪ್ಪತ್ತೇಳು ಕೋಟಿ ರೂಪಾಯಿ ಅಪ್ರೂವಲ್ ಮಾಡಿದ್ದಾರೆ, ಎಪ್ಪತ್ತೆಂಟು ಕೋಟಿ ರೂಪಾಯಿ. ಜೊತೆಗೆ ನಮ್ಮ ಏನು ಕೆ ಆರ್ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಾಗೆ ಸುಮಾರು ವಿಚಾರದಲ್ಲಿ ಅದಕ್ಕೂ ಈಗ ಹೆಚ್ಚು ಕಡಿಮೆ ಒಂದು ಐವತ್ತು ಕೋಟಿ ರೂಪಾಯಿ ಅಷ್ಟು ಕೊಡುವಂಥ ಕೆಲಸ ಈಗಾಗಲೇ ಶುರುವಾಗಿದೆ. ಮತ್ತು ಈ ಏನು ಡಯಾಲಿಸಿಸ್ಗೆ ಹೊಸದಾಗಿ ಬೆಡ್ಗಳು ಕೊಡುವಂಥದ್ದು ಇರ್ಬೋದು, ಮತ್ತು ಬೇರೆ ಬೇರೆ ವಿಚಾರಗಳಿಗೆ ನಮಗೆ ಗ್ರ್ಯಾಂಟ್ ಕೊಡುವಂಥ ವಿಚಾರನ ಹೆಲ್ತ್ ಇಶ್ಯೂಸ್ಗೆ ಮಾಡುವಂಥದ್ದು ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಪಿ ಡಬ್ಲ್ಯೂ ಡಿಯಿಂದ ಹೆಚ್ಚು ಕಡಿಮೆ ಒಂದು ನಲ್ವತ್ತು ಕೋಟಿ ರೂಪಾಯಿ ದುಡ್ಡು ಬಂದಿದೆ. T S C P T S ಪಿಯಿಂದ ಅದು ಹೆಚ್ಚು ಕಡಿಮೆ ಒಂದು ಐವತ್ತು ಕೋಟಿ ರೂಪಾಯಿನ ಈ ತಿಂಗಳಲ್ಲಿ ಸ್ಯಾಂಕ್ಷನ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಗ್ರ್ಯಾಂಟ್ಗೆ ಏನೂ ತೊಂದರೆ ಆಗ್ತಾಯಿಲ್ಲ. ಅಭಿವೃದ್ಧಿ ಕಾರ್ಯಕ್ಕೆ ಎಸೆನ್ಷಿಯಲ್ಲಾಗಿ ಬೇಕೇ ಬೇಕು, ಅದು ಅಭಿವೃದ್ಧಿ ಆಗಲೇಬೇಕು, ಇದು ಅವಶ್ಯಕತೆ ಐತೆ, ತೀರಾ ಅವಶ್ಯಕತೆ ಐತೆ ಅಂತ ಅಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೂರಕ್ಕೆ ನೂರು ಅದನ್ನು ಕೊಡುವಂಥ ಕೆಲಸನ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಯಾವುದೇ ಎಳ್ಳಷ್ಟು ಅನುಮಾನ ಬೇಡ.
ಯಾವ್ದಾದ್ರು ನಿಗಮ ಮಂಡಳಿ ರೈಸಲ್ಲಿ ಇದೆ ಸರ್?
ಇದು ಮತ್ತೆ ದೇವರಾಜ ಮಾರ್ಕೆಟ್ ಯಾವ ಸ್ಟೇಜಲ್ಲಿ ಇದೆ ಅಂತ?
ಲ್ಯಾನ್ಸ್ಡೌನ್ ಬಿಲ್ಡಿಂಗು ಮತ್ತು ದೇವರಾಜ ಮಾರ್ಕೆಟ್ದು ಈಗ ನಮ್ಮ ಸರ್ಕಾರ ಬಂದು ಐದು ತಿಂಗಳಾಗೈತೆ. ನಾನು ಶಾಸಕನಾಗಿ ಹೊಸದಾಗಿ ಆಯ್ಕೆಯಾಗಿ
ಅಲ್ಲ, ಸರ್ಕಾರ ಸರ್ಕಾರ ಬಂದು ಹೋಗಿ ಐದು ತಿಂಗಳಾಗೈತೆ.
ಹಾಂ ನಾನು ಬಂದು ಹೋಗಿ ಹೋಗಿಲ್ಲ, ಇನ್ನೂ ಹೋಗೋದಿಲ್ಲ, ಹೋಗೋದು ಇನ್ನೂ ಹದಿನೈದು ವರ್ಷ ಆದಮೇಲೆ.
ಅಲ್ಲ ಸರ್, ಹೋದ್ ಹೋದ್ ಸರಿ ಸರ್ಕಾರ ಇದ್ದಾಗಲೇ ಲ್ಯಾಂಡ್ ಬಿಲ್ಡಿಂಗ್ ಸಮಸ್ಯೆ ಇತ್ತು ಸರ್.
ಹೋದ ಸಲ ಸ ಹೋದ ಸಲ ನಾನು ಶಾಸಕನಾಗಿ ಐದು ತಿಂಗಳಾಗಿದೆ. ನಾನು ಅದ್ರ ಬಗ್ಗೆ ಈಗಾಗಲೇ ಎರಡು ಮೂರು ಸಲ ಪ್ರಸ್ತಾಪವನ್ನು ಮಾಡಿದ್ದೀನಿ ಮುಖ್ಯಮಂತ್ರಿಗಳ ಹತ್ರ. ಮುಖ್ಯಮಂತ್ರಿಗಳಿಗೆ ಮೈಸೂರು ಜಿಲ್ಲೆ ಬಗ್ಗೆ, ಮೈಸೂರು ನಗರದ ಬಗ್ಗೆ ಅಪಾರವಾದ ಪ್ರೀತಿ ಐತೆ. ಅದ್ರ ಬಗ್ಗೆ ಎಲ್ಲವರು ನನಗಿಂತ ಹೆಚ್ಚಾಗಿ ಅವ್ರು ತಿಳಿದಿದ್ದಾರೆ. ಅವರ ಅನುಭವ ನನಗೆ ವಯಸ್ಸಾಗಿದೆ. ಮೈಸೂರು ನಗರದ ಬಗ್ಗೆ ನಮ್ಮೆಲ್ರಿಗಿಂತಲೂ ಹೆಚ್ಚಾಗಿ ಅವ್ರಿಗೆ ಚೆನ್ನಾಗಿ ಗೊತ್ತು. ಲ್ಯಾನ್ಸ್ಡೌನ್ ಬಿಲ್ಡಿಂಗು ಮತ್ತು ದೇವರಾಜ ಮಾರ್ಕೆಟ್ ಎರಡು ಸಮಸ್ಯೆನೂ ಅವರ ಅವಧಿಲಿ, ಅಂದರೆ ಇನ್ನು ಒಂದು ವರ್ಷ ಒಂದೂವರೆ ವರ್ಷ ಅವ್ರ ಅವಧಿ, ಅಂದರೆ ಇನ್ನು ಐದು ವರ್ಷ ಅವ್ರ ಅವಧಿ, ಇನ್ನೊಂದು ವರ್ಷದ ಒಳಗಡೆ ಈ ಸಮಸ್ಯೆನ ಬಗೆಹರಿಸ್ತಾರೆ.
ಸರ್, ಇನ್ನೊಂದು, ಕಾರ್ಪೊರೇಷನ್ ಎಲೆಕ್ಷನ್ ಯಾವಾಗ ಪ್ರಾರಂಭ ಆಗ್ಬೋದು?
ಅವ್ರ ಅವಧಿ.
ಎಂ ಪಿ ಎಲೆಕ್ಷನ್ ಮುಗಿದ ಮೇಲೆ ಕಾರ್ಪೊರೇಷನ್ ಎಲೆಕ್ಷನ್ ನಡೆಯುವಂಥ ವ್ಯವಸ್ಥೆ ಐತೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಈಗ ರಾಹುಲ್ ಗಾಂಧಿ ಅವರು ದೆಹಲಿನಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಸರ್, ಸಿ ಎಂ ಮತ್ತೆ ಡಿ ಸಿ ಎಂ ಅವರಿಗೆ, ನೀವು ಎಂ ಎಲ್ ಎಗಳು ಎಂ ಎಲ್ ಸಿಗಳಿಗೆ ನಿಗಮ ಮಂಡಳಿ ಕೊಡೋದಾದ್ರೆ ಪಕ್ಷವನ್ನು ಅಧಿಕಾರಕ್ಕೆ ತಂದಿರೋ ಕಾರ್ಯಕರ್ತರ ಕಥೆ ಏನು, ಕಾರ್ಯಕರ್ತರದ್ದು ಒಂದಷ್ಟು ಲೀಸ್ಟ್ ಮಾಡ್ಕೊಡಿ ಅಂತ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನೂರ ಅರವತ್ತು ನಿಗಮ ಮಂಡಳಿಗಳೈತೆ ಕರ್ನಾಟಕ ರಾಜ್ಯದಲ್ಲಿ. ಈಗ ಮೂವತ್ತು ಜಿಲ್ಲೆಯಿಂದ ಒಬ್ಬೊಬ್ಬ ಎಮ್ ಎಲ್ ಎಗೆ ಒಂದೊಂದು ಎಮ್ ಎಲ್ ಎ ಅಥವಾ ಎಮ್ ಎಲ್ ಸಿಗಳಿಗೆ ಒಂದೊಂದು ಏನು ನಿಗಮ ಮಂಡಳಿಗಳನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಮತ್ತು ಕಾರ್ಯಕರ್ತರುಗಳಿಗೂ ನಿಗಮ ಮಂಡಳಿಗಳನ್ನ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇಬ್ಬರೂ ಅದ್ರ ಬಗ್ಗೆ ಚಿಂತನೆ ಮಾಡಿ ಕಾರ್ಯಕರ್ತರುಗಳದ್ದು ಈಗಾಗಲೇ ಪಟ್ಟಿ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಚಿಂತನೆ ಮಾಡೋದು ಬೇಡ. ಕಾರ್ಯಕರ್ತರುಗಳಿಗೂ ಏನು ಮಾಡಬೇಕು ಅದನ್ನೂ ಮಾಡ್ತಾರೆ ನಮ್ಮ ನಾಯಕರುಗಳು. ಶಾಸಕರುಗಳು ಯಾರು.